ಜೈ ಓಶೋ. ನಾವೀಗ ಧ್ಯಾನದಿಂದ ಸ್ವಾಸ್ಥ್ಯ ಎಂಬ ಸರಣಿಯಲ್ಲಿ ಓಶೋರವರು ಮಸಾಜ್ ಮತ್ತು ದೇಹಕ್ರಿಯಾ ಎಂಬ ವಿಷಯದ ಕುರಿತು ನೀಡಿರುವ ಉಪನ್ಯಾಸವನ್ನು ಸಭಿಕರ ಮತ್ತೊಂದು ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಪ್ರಿಯ ಓಶೋ, ತಾಯ್ಚಿಯಲ್ಲಿ ಕೆಲವೊಂದು ಭಾವಗಳು ರೂಪು ತಳೆಯಲು ಗಂಟೆಗಟ್ಟಲೆ ಸಮಯ ಹಿಡಿಯುತ್ತದೆ. ಅದರಲ್ಲಿ ಹಲವಾರು ವಿಧದ ಚಲನೆಗಳಿವೆ. ಅವುಗಳಲ್ಲಿ ಪ್ರತಿಯೊಂದನ್ನು ಬಿಡಿ ಬಿಡಿ ಮಾಡಿ ನಂತರ ಅವುಗಳೆಲ್ಲವನ್ನು ಒಗ್ಗೂಡಿಸಿ ಅವುಗಳಲ್ಲಿ ಪ್ರತಿಯೊಂದನ್ನು ಅದಾಗಿಯೇ ಹೊರಹೋಗಲು ಬಿಡುವಿರಿ. ಸುಮ್ಮನೆ ಹೌದು, ಸುಮ್ಮನೆ ಅವುಗಳನ್ನು ಹೊರಹೋಗಲು ಬಿಡಿ. ನೀವು ಅವು ಅನಂತ ವಿಶ್ವದಲ್ಲಿ ಲೀನವಾಗಿ ಬಿಡುತ್ತವೆ. ಅಲ್ಲಿ ಮತ್ತೆ ವೃತ್ತವನ್ನು ಎಳೆಯಬೇಡಿ. ಹೊರಗೆ ಹೋದವನ್ನು ಮತ್ತೆ ಹಿಂದಕ್ಕೆ ಎಳೆದುಕೊಳ್ಳಬೇಡಿ. ಸುಮ್ಮನೆ ಅವನ್ನು ಬಿಟ್ಟು ಬಿಡಿ. ಅವು ಅಸ್ತಿತ್ವದೊಳಗೆ ಹೋಗಿ ಅದೃಶ್ಯವಾಗಿ ಬಿಡುತ್ತವೆ. ನೀವು ಅವುಗಳನ್ನು ಅಸ್ತಿತ್ವದೊಳಗೆ ಸುರಿದು ಬಿಟ್ಟಿರುವಿರಿ. ಇದನ್ನು ಮೌನವಾಗಿಯೂ ಮಾಡಬಹುದೇ? ಸಭಿಕರು ಮತ್ತೆ ಕೇಳುತ್ತಾರೆ. ಸಾಧ್ಯವಿದೆ. ನೀವು ಅದನ್ನು ಮೌನದಿಂದ ಸುಮ್ಮನೆ ಕುಳಿತು ಮಾಡುವುದೂ ಸಾಧ್ಯವಿದೆ. ನಿಮ್ಮದೇ ಆದ ಮಾರ್ಗವನ್ನು ಕಂಡುಕೊಳ್ಳಬಹುದು. ತಾಯ್ಚಿ, ಯೋಗ ಮುಂತಾದವು ವಿಜ್ಞಾನಗಳೆನಿಸಿದರೂ ವಾಸ್ತವದಲ್ಲಿ ಅವು ಒಂದು ರೀತಿಯ ಕಲಾ ಪ್ರಕಾರಗಳು. ಯಾರು ಬೇಕಾದರೂ ಅವುಗಳೊಂದಿಗೆ ಆಟವಾಡಬಹುದು. ಅವುಗಳನ್ನು ತಮ್ಮದೇ ಆದ ರೀತಿಯಲ್ಲಿ ಬಳಸಿಕೊಳ್ಳಬಹುದು. ಹಾಗೆ ಬಳಸಿಕೊಳ್ಳುವಾಗ ಅವರು ಅವುಗಳ ವಿಷಯದಲ್ಲಿ ಯಾವುದೇ ಬಿಗಿಯಾದ ಸಾಂಪ್ರದಾಯಿಕ ಮನೋಭಾವ ಹೊಂದಿರದೆ ಸಡಿಲವಾಗಿ ಹೊಂದಿಕೊಳ್ಳುವಂತಿರಬೇಕು. ಅವು ಯಾವುದರಲ್ಲೂ ಯಾವ ಕಟ್ಟುನಿಟ್ಟು ಇಲ್ಲ. ಅದರಲ್ಲಿ ಸಾಕಷ್ಟು ಸ್ವಾತಂತ್ರ್ಯ ಇದೆ. ಆದ್ದರಿಂದಲೇ ಈ ಕಲೆಗಳನ್ನು ಕಲಿತು ಅದನ್ನು ನಿಮ್ಮದೇ ವಿಧಾನದಲ್ಲಿ ಬಳಸಿಕೊಳ್ಳಿ. ಅದಕ್ಕೆ ನಿಮ್ಮದೇ ಆದ ಒಂದು ವಿಶೇಷತೆಯ ಮೆರುಗು ನೀಡಿಕೊಡಿ. ಇವುಗಳ ವಿಷಯದಲ್ಲಿ ಕೆಟ್ಟ ಸಂಪ್ರದಾಯವಾದಿಯಾಗಬೇಡಿ. ಆಗ ನೀವು ಅವು ನಿಮಗೆ ಸಹಾಯ ಮಾಡುವ ಬದಲು ಅವು ನಿಮ್ಮನ್ನು ಕಟ್ಟಿಹಾಕಿ ಬಿಡುತ್ತವೆ. ಅವು ಒಂದು ನಿರ್ದಿಷ್ಟ ಪರಿಮಿತಿಯಲ್ಲಿ ನಿಮಗೆ ಸಹಕರಿಸುತ್ತವೆ. ಆದರೆ ನೀವು ಅದರಲ್ಲಿ ಸಂಶೋಧನಾ ಮನೋಭಾವ ಹೊಂದಿದ್ದು ಸೂಕ್ತ ಸುಧಾರಣೆಗಳನ್ನು ಮಾಡಿದ್ದಾದರೆ ಅವು ಅಪಾರ ಪ್ರಮಾಣದಲ್ಲಿ ನಿಮಗೆ ಸಹಕಾರಿಯಾಗುತ್ತದೆ. ಈ ಪ್ರಶ್ನೋತ್ತರದೊಂದಿಗೆ ಓಶೋರವರು ಮಸಾಜ್ ಮತ್ತು ದೇಹಕ್ರಿಯಾ ಎಂಬ ವಿಷಯದ ಕುರಿತು ಧ್ಯಾನದಿಂದ ಸ್ವಾಸ್ಥ್ಯ ಸರಣಿಯಲ್ಲಿ ಮಾಡಿದ ಉಪನ್ಯಾಸವು ಕೊನೆಯಾಗುತ್ತಿದೆ. ಜೈ ಓಶೋ, ಜೈ ಜೈ ಓಶೋ.